ಇನ್ನು ಕನ್ಯಾ ರಾಶಿಯವರು, ಕನ್ಯಾ ರಾಶಿಯವರಿಗೆ ಚತುರ್ಥ ಸ್ಥಾನ ಅಂತ ತೆಗೆದುಕೊಂಡಾಗ, ಕುಟುಂಬ ಸ್ಥಾನ ಅಂತ ತೆಗೆದುಕೊಂಡಾಗ ಏನು ಬರುತ್ತೆ?
ನಾಲ್ಕು.
ಕುಟುಂಬದಲ್ಲಿ ಇವರೆಲ್ಲರೂ ಇದ್ದಾಗ ಆಸ್ತಿ ಪಾಸ್ತಿಗಳ ವಿಚಾರದಲ್ಲಿ ಅಪ್ಪನ ಮಾತು ಎಷ್ಟು ಕೇಳಬೇಕು, ಅಮ್ಮನ ಮಾತು ಎಷ್ಟು ಕೇಳಬೇಕು ತೋರಿಸ್ತಕ್ಕಂಥದ್ದು. ನಿಮ್ಮ ಸೋದರ ಸೋದರಿಯರ ಭ್ರಾತೃತ್ವದ ವಿಷಯದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾದ್ರೆ ಗೌರವವಾಗಿ ತೆಗೆದುಕೊಳ್ಳಬೇಕು. ನೀವು ಮಾತು ಕೊಡಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡಿ ಮಾತು ಕೊಡಬೇಕು. ಹೊಸದಾಗಿರ್ತಕ್ಕಂಥ ಕನ್ಯಾ ರಾಶಿಯವರು ಏನಾದರೂ ಒಂದು ಖರೀದಿ ಮಾಡ್ತಕ್ಕಂತಹದ್ದನ್ನು ತೋರಿಸೋದು, ಭೂಮಿ ಆಗಿರಬಹುದು, ವಾಹನ ಆಗಿರಬಹುದು, ಎನಿಥಿಂಗ್ಸ್ ತೆಗೆದುಕೊಳ್ತಕ್ಕಂಥದ್ದು ಕೂಡ ನಿಮಗೆ ಈ ತಿಂಗಳಲ್ಲಿ ತೋರಿಸುವಂಥದ್ದು. ಇನ್ನು ತುಲಾ ರಾಶಿಯವರಿಗೆ ತೃತೀಯ ಸ್ಥಾನದಲ್ಲಿ ಬಹುಶಃ ಈ ವರ್ಷದಲ್ಲಿ ಒಂದಷ್ಟು ಬದಲಾವಣೆ ಹೆಚ್ಚಿಗೆ ಬಲ ಕೊಡುವಂಥದ್ದೇನೋ ಇತ್ತು ಅಂತಂದರೆ ಅದು ತುಲಾ ರಾಶಿಯವರಿಗೆ ಬಹಳ ಅದ್ಭುತವಾದ ಬಲ ಪ್ಲಸ್ ಫಲ ಎರಡನ್ನೂ ಕೊಡುತ್ತೆ.
ತುಲಾರಾಶಿ.
ಇನ್ನು ಈ ತೃತೀಯ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಬಂದಾಗ ಒಂದಷ್ಟು ಮೈನಸ್ಸು ಇದೆ, ಒಂದಷ್ಟು ಪ್ಲಸ್ ಇದೆ. ಪ್ಲಸ್ಸನ್ನು ಮಾತ್ರ ನೀವು ತೆಗೆದುಕೊಳ್ಳಿ. ಆಗುವಂಥ ಮೈನಸ್ಗಳಿಗೆ ನಾನು ಏನ ಚಾರ್ಟ್ ಕೊಡ್ತೀನೋ ಒಂದು ಮಿರಾಕಲ್ ಮಿರಾಕಲ್ ನಡೆದು ಹೋಗ್ತಕ್ಕಂತಹದ್ದು. ಪ್ರೀತಿಯ ಬಂಧುಗಳೇ, ಅಮ್ಮ, ನಿಮ್ಮ ಅಕ್ಕ ತಂಗಿಯರು, ಸ್ನೇಹಿತರು, ಅವರು ಇವರು ಬಿಡಿ, ನಿಮ್ಮ ತಾಯಿಯ ಜೊತೆಗೆ ವಾಗ್ವಾದ ಮಾಡುವಂಥ ಸನ್ನಿವೇಶ ಬಂದೀತು ಅಂತ ಹೇಳತ್ತೆ. ಅದು ಬಂದರೂ ಕೂಡ ಈಗ ನಾನು ಹೇಳಿದ್ದೀನಿ, ಈ ರೋಡಲ್ಲಿ ತುಂಬ ಅಂಶಗಳಿದೆ ಕಣಯ್ಯ, ರಸ್ತೆ ಸರಿಯಿಲ್ಲ ಕಣಯ್ಯ, ಹಳ್ಳಗಳಿದೆ ಅಂತಂದರೆ ನೀವು ಸ್ಪೀಡ್ ಕಡಿಮೆ ಮಾಡಬೇಕು ಆವಾಗ. ಅಂದರೆ ಏನು, ನೀವು ಹಂಡ್ರೆಡ್ ಸ್ಪೀಡ್ ಹೋಗಬೇಕಾಗಿದ್ದು ಇಪ್ಪತ್ತು ಮೂವತ್ತು ಸ್ಪೀಡನ್ನು ನೀವು ಹೋಗಬೇಕಾಗಿದೆ. ಹಾಗೆಯೇ ತುಲಾರಾಶಿಯವರು ಎಚ್ಚೆತ್ಕೊಳ್ತಕ್ಕಂತಹದ್ದು, ಯಾರ ಜೊತೆ ಹೇಗೆ ಸಹಕರಿಸ್ಬೇಕು. ನೀವು ನೈಪುಣ್ಯತೆ ಹೊಂದಿರುವಂಥವ್ರು, ನಿಮಗೆ ಚಾಕಚಕ್ಯತೆ ಗೊತ್ತಿದೆ, ಯಾರ ಹತ್ರ ಹೇಗೆ ನೋಡಿ ಒಂದೊಂದು ಸಲ ಫೈರ್ ಆಗ್ಬಿಡ್ತೀರಿ. ಅದು ಆಗಬೇಡಿ ಯಾವುದೇ ಕಾರಣಕ್ಕೂ. ನಿಮ್ಮಲ್ಲಿ ತಪ್ಪಿದ್ದರೂ ತಪ್ಪ ಇಲ್ಲ ತಪ್ಪಿಲ್ಲ ಅಂದರೂ ನಿಮಗೆ ಪರೀಕ್ಷೆಯ ಮಾಸ ಆಗಿರುತ್ತೆ. ತುಲಾರಾಶಿಯವರಿಗೆ ಎಚ್ಚೆತ್ಕೊಂಡು ಮುಂದುವರಿಯುವಂಥದ್ದು. ಇನ್ನು ವೃಶ್ಚಿಕ ರಾಶಿಯವರು, ನಾನು ಲಗ್ನಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ತಿಳಿಸಿದ್ದೀನಿ, ತೊಂದರೆ ಇಲ್ಲ. ನಿಮ್ಮ ಗೋಲ್ ವರ್ಷದ ಉತ್ತರಾರ್ಧ, ವರ್ಷದ ಪೂರ್ವಾರ್ಧ ಅಂತ ತೆಗೆದುಕೊಂಡ್ರೆ ಬಹುಶಃ ಈ ಒಂದು ವೃಶ್ಚಿಕ ರಾಶಿಗೆ ಅಂತ ಲೆಕ್ಕ ತೆಗೆದುಕೊಂಡ್ರೆ ಈಗಿರ್ತಕ್ಕಂಥದ್ದು ಎಂಟನೇ ಮನೆಯ ಗುರು, ಈ ಎರಡನೇ ಮನೆಯವರು ಎಲ್ಲರೂ ಇರುವಂಥದ್ದು. ಇನ್ನು ಮೇ ನಂತರ ನಿಮಗೆ ಅದರಲ್ಲೂ ಉಚ್ಚ ಸ್ಥಾನಕ್ಕೆ ಭಾಗ್ಯದಲ್ಲಿ ಬಂದಾಗ ಬಹಳಷ್ಟು ಬದಲಾವಣೆಗಳಿದ್ದಾವೆ. ನೀವೇನು ಕೂಡ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಆದರೆ ತುಂಬ ಟೆನ್ಷನ್ನಿಂದ ಕೂಡಿರ್ತೀರಿ ಪ್ರತಿನಿತ್ಯ. ಬಹುಶಃ ಒಂದೇ ಮಾತಲ್ಲಿ ಹೇಳೋದಾದರೆ ಈ ವೃಶ್ಚಿಕ ರಾಶಿಯವರು ನಿದ್ದೆಯಲ್ಲೂ ಕೂಡ ಟೆನ್ಷನ್ ಇರುತ್ತೆ ಅವರಿಗೆ. ಆ ಟೆನ್ಷನ್ ಫ್ರೀ ಇರೋ ಅಂತಂದರೆ ಈ ವರ್ಷ ಪ್ರೀತಿ ಬಂದರೆ ಬಹುಶಃ ನೀವು ನಿದ್ದೆಯನ್ನು ಕೂಡ ಬೆನ್ನತ್ತಿ ಹೋಗಿ ಏನಾದರೂ ಕನಸು ಕಾಣ್ತೀರಿ ಅಂತಂದರೆ ಆ ಕನಸು ನನಸಾಗ್ತಕ್ಕಂತಹ ವರ್ಷ. ಅದೇ ಪ್ರಾರಂಭದಲ್ಲಿ ಈ ಸಂಖ್ಯೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ಬಹುಶಃ ನಿಮಗೆ ಶತ್ರುಗಳು ಜಾಸ್ತಿ ಉಟ್ಕೊಳ್ತಾರೆ. ಯಾಕಂದರೆ ಈ ಇಪ್ಪತ್ತಾರು ಅಂತ ಏನಿದೆಯೋ ಈ ಸಂಖ್ಯೆ ನಿಮಗೆ ಶತ್ರುತ್ವದ ಸಂಖ್ಯೆ ಸೂಚಿಸುತ್ತೆ ಈ ರಾಶಿಯವರೆಗೆ. ಹೆದರಬೇಕಾಗಿಲ್ಲ ನೀವು, ಯಾಕಂದರೆ ನಿಮಗೆ ಬಲಗಳು ಜಾಸ್ತಿ ಇದ್ದಾವೆ. ಒಬ್ಬರಿಗೋಸ್ಕರ ನೀವು ಭಯ ಪಡಬೇಕಾಗಿಲ್ಲ. ಯಾಕಂದರೆ ನೀವು ನಿಮ್ಮಲ್ಲಿರ್ತಕ್ಕಂತಹದ್ದು ಕೆಲವೊಂದು ಯಾರೋ ಹೇಳ್ತಕ್ಕಂಥದ್ದು ಊಹಾಪೋಹ, ಅದಕ್ಕೆ ನೀವು ತಲೆ ಕೊಡಬೇಡಿ, ಕಿವಿ ಕೊಡಬೇಡಿ. ನಿಮ್ಮ ಆತ್ಮಸ್ಥೈರ್ಯವನ್ನು ತಂದುಕೊಂಡು ಮುನ್ನುಗ್ತಕ್ಕಂತಹ ಛಾತಿ ನಿಮ್ಮಲ್ಲಿದೆ. ಅದಕ್ಕಾಗಿ ಗುರು ಮತ್ತು ಶನೇಶ್ವರ ಕೃಪೆ ನಿಮಗಾಗತ್ತೆ. ಎರಡನೇ ಮನೆಯನ್ನು ಅಷ್ಟು ಲೆಕ್ಕಕ್ಕೆ ತೆಗೆದುಕೊಳ್ಳೋದು ಬೇಡ.
ಇನ್ನು ಧನಸ್ಸು ಏನಿದೆಯೋ, ನಿಮ್ಮ ರಾಶಿಯಲ್ಲೇ ಇವರಿದ್ದಾಗ ಬಲ್ಲ ಮೂಲಗಳಿಂದ ನಿಮಗೆ ಹಣ ಬರಬಹುದು, ಅಧಿಕಾರ ಬರಬಹುದು. ನೂತನವಾಗಿ ಕೆಲವೊಂದೆಲ್ಲ ಕೂಡ ನೀವು ಸಂಪಾದನೆ ಮಾಡಿಕೊಳ್ಳತಕ್ಕಂತಹದ್ದನ್ನು ಈಗಾಗಲೇ ಪಡ್ಕೊಂಡಿದ್ದೀರಿ. ಈ ಆರು ತಿಂಗಳಿಂದ ನಿಮಗೆ ಗುರುಬಲ ಇದ್ದದ್ದರಿಂದ ಬಹುಶಃ ಗುರು ಮಾರ್ಗದರ್ಶನದೊಂದಿಗೆ ಇದ್ದಾಗ ನೀವೇನು ಬೇಕೋ ಎಲ್ಲವನ್ನು ಕೂಡ ಪಡೆದುಕೊಂಡು, ಹೇಗೆ ಅಂತಂದರೆ ಕಹಿಯೂ ಹೌದು ಸಿಹಿಯೂ ಹೌದು, ಈ ಎರಡರ ಮಧ್ಯೆ ಬ್ಯಾಲೆನ್ಸ್ ಮಾಡ್ತಾ ಇರ್ತೀರಿ ನೀವು. ಇದನ್ನೇ ನೀವು ಮನಸ್ಸಲ್ಲಿ ಇಟ್ಕೊಂಡು ಏನಾದರೂ ಮಾಡ್ತೀನಿ ಅಂತಂದರೆ ಹೇಗಿದ್ದರೂ ಕೂಡ ಈ ಮಾಸ ಎಚ್ಚರಿಸಿ ಎಚ್ಚರಿಸಿ ಹೇಳ್ತಾ ಇರತಕ್ಕಂತಹದ್ದು. ಈ ಧನುಸ್ಸು ರಾಶಿಯವರು ಎಲ್ಲಿಂದ ಎಲ್ಲಿಗೆ ನಡೆದರೂ ಕೂಡ ಸೇವೆ ನಿಮ್ಮನ್ನು ಕೇಳ್ತಾ ಇರುತ್ತೆ. ಯಾಕೆ ಸೇವೆ ಮಾಡ್ಕೊಡುತ್ತೆ ಅಂತಂದರೆ ಈ ಅದೃಷ್ಟ ಅನ್ನೋದಿದೆಯಲ್ಲ, ಅದು ನಿಮಗೆ ಈ ತಿಂಗಳಲ್ಲಿ ಬರುವ ಸಾಧ್ಯತೆ. ಆ ಅದೃಷ್ಟವನ್ನು ನೀವೊಬ್ಬರೇ ಅನುಭವಿಸೋದು ಸಮಂಜಸವಲ್ಲ. ಅದರಲ್ಲಿ ಏನು ಪಡ್ಕೊಂಡಿದ್ದೀರೋ ಮತ್ತೊಬ್ಬರಿಗೆ, ಇನ್ನೊಬ್ಬರಿಗೆ, ಅಶಕ್ತರಿಗೆ ಏನಾದರೂ ಸೇವೆ ಮಾಡು ಅನ್ನೋ ಒಂದು ಮಾತನ್ನು ಇಲ್ಲಿ ಎಚ್ಚರಿಸಿ ಹೇಳುತ್ತೆ. ಅಪ್ಪಿತಪ್ಪಿಯು ಅಹಂಕಾರವನ್ನು ಬರಮಾಡಿಕೊಳ್ಳಬೇಡ. ನೀನೇನಾದರೂ ಹಂಗೆ ಬರಮಾಡಿಕೊಂಡ್ರೆ ಮನೆಯಿಂದ ಹೊರಗಡೆನೆ ಅದನ್ನು ಇಟ್ಟು ಮನೆ ಒಳಗಡೆ ಪ್ರವೇಶ ಮಾಡು ಅಂತ ಹೇಳುತ್ತೆ. ಇನ್ನು ಮಕರ ರಾಶಿಯವರೆಗೆ ವ್ಯಯಸ್ಥಾನದಲ್ಲಿ ಎಷ್ಟು ಜನ ಕೂತಿರತಕ್ಕಂಥ ಇನ್ನೂ ಕೆಲವಿದಾವೆಲ್ಲ ಪೂರ್ಣ ಗ್ರಹಗಳೆಲ್ಲ ಮಾತಾಡೋದಾದರೆ ನೋಡಿ, ಈಗ ಮಕರ ರಾಶಿಯವರೆಗೆ ಪರಾಕ್ರಮ ಸ್ಥಾನದಲ್ಲಿ ಶನಿ ಇದ್ದಾನೆ. ಪರಾಕ್ರಮ ಸ್ಥಾನದಲ್ಲಿ ಶನಿ ಇರತಕ್ಕಂತಹದ್ದು. ಇನ್ನು ಮಕರ, ಕುಂಭ, ಮೀನ, ಮೇಷ, ವೃಷಭ, ಮಿಥುನ, ಹೀಗೆ ನೀವು ನಿಧಾನಕ್ಕೆ ಕೌಂಟ್ ಮಾಡಿಕೊಂಡು ಚಾರ್ಟ್ ತೆಗೆದು ಆಮೇಲೆ ನೀವು ಎಲ್ಲಿ ತನಕ ಹೋರಾಡಬೇಕು, ಹೋರಾಟ ಮಾಡಬೇಕು ಅಂತಂದರೆ ಮನೆಯ ಒಂದು ಪತ್ರ, ನಿಮ್ಮ ಜಮೀನಿನ ಒಂದು ಪತ್ರ, ನಿಮ್ಮ ವೆಹಿಕಲ್ನ ಡಾಕ್ಯುಮೆಂಟ್ಸ್ ನೀವು ನೋಡಬೇಕಾಗತ್ತೆ, ನೀವೇ ಗಮನಿಸಬೇಕಾಗತ್ತೆ. ಯಾರು ಹೇಳೋದನ್ನು ಸುಮ್ಮನೆ ರ್ಯಾಂಡಮ್ ಆಗಿ ಹಾಗೆ ತೆಗೆದುಕೊಳ್ಳೋದಲ್ಲ. ಯಾವ ವರ್ಷ ನನಗೆ ಇನ್ಶೂರೆನ್ಸ್ ಕ್ಲಿಯರ್ ಆಗುತ್ತೆ, ಎಲ್ಲಿ ತನಕ ಇರುತ್ತೆ, ಇವು ಹೇಗೆ ಗಮನಿಸ್ತೀರೋ, ನಿಮ್ಮ ವಾಹನ ಯಾವ ಮಾಡಲ್, ಎಷ್ಟು ವರ್ಷ ನೀವು ಓಡಿಸಿದ್ದೀರಿ, ಈ ತಿಂಗಳು ನಾನು ಎಷ್ಟು ಓಡಿಸಿದ್ದೀನಿ, ಯಾವಾಗ ನಾನು ಸರ್ವಿಸ್ ಮಾಡಬೇಕು ಅನ್ನೋದಾದರೂ ನಾವು ಗಮನಿಸಬೇಕಾಗತ್ತೆ. ಹೀಗೆ ಈ ಚಾರ್ಟನ್ನು ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಹೀಗೆ ಹೇಳಿದ್ರು ಹಾಗೆ ಹೇಳಿದ್ರು ಬಿಟ್ಟು ಅಟ್ಲೀಸ್ಟ್ ನೀವು ಈ ಚಾರ್ಟನ್ನು ನೋಡುವಂಥದ್ದು. ಮೇಷದಿಂದ ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟ ಹಾಗೆ, ಒಂಬತ್ತು ಗ್ರಹಗಳಿಗೆ ಸಂಬಂಧಪಟ್ಟ ಹಾಗೆ, ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಬಂಧಪಟ್ಟ ಹಾಗೆ. ಯಾಕೆಂದರೆ ಹಿಂದೂ ಸನಾತನ ಧರ್ಮದಲ್ಲಿ ಎಲ್ಲರೂ ಕೂಡ ಬಹುಶಃ ಒಂದಷ್ಟು ತಿಳಿದುಕೊಂಡಿರಲೇಬೇಕಾಗತ್ತೆ. ಯಾಕಂದರೆ ಹಿಂದೂ ಅಂತಂದರೆ ಬೇರೆ ಏನೇನೋ ಹೇಳ್ತಾರೆ. ಈ ಭೂಮಿಯಲ್ಲಿ ಯಾರು ವಾಸ ಮಾಡ್ತಾರ, ಈ ಭರತಖಂಡದಲ್ಲಿ, ಈ ಭಾರತ ದೇಶದಲ್ಲಿ ಎಲ್ಲರೂ ಹಿಂದೂಗಳೇ. ಬೇರೆ ಮತಗಳೇನಾದರೂ ಮಾಡ್ಕೊಳ್ಳಿ, ಎಲ್ಲರೂ ಹಿಂದೂಗಳೇ. ಆ ಹಿಂದೂ ಅನ್ನೋ ಶಬ್ದನೇ ಹಿಮ್ ಅಂದರೆ ಹಿಂಸೆಯನ್ನು, ದು ಅಂದರೆ ದೂರ ಮಾಡುವವನು, ಹಿಂಸೆಯನ್ನು ದೂರ ಮಾಡುವವನು ಯಾವಾತನೋ ಆತ ಹಿಂದೂ ಆಗಿರುತ್ತಾನೆ. ನಿಮ್ಮಲ್ಲಿ ಇಂತಹ ಗುಣಗಳು ಹೆಚ್ಚಿಗೆ ಬರ್ತಕ್ಕಂತಹದ್ದು ಪ್ರೀತಿಯ ಬಂಧುಗಳೇ. ನಿಮಗೆ ಶತ್ರುಗಳು, ನಿಮಗೆ ಎಂತಹದ್ದೇ ಶತ್ರುಗಳಿದ್ರೂ ಕೂಡ ಮಿತ್ರರನ್ನಾಗಿ ಮಾರ್ಪಾಟು ಮಾಡ್ಕೊಳ್ತಾ ಶಕ್ತಿ ಮಕರ ರಾಶಿಯವರಿಗೆ ಇರುತ್ತೆ. ತಾಳ್ಮೆಯೇ ನಿಮ್ಮ ಆಭರಣವಾಗಿರಬೇಕು ಯಾವ ಜೀವಂಚ ಕಾಲವೂ ಕೂಡ. ಅದಿತ್ತು ಅಂತಂದರೆ ಸಾಧಿಸಿಯೇ ತೀರುತ್ತೀರಿ. ಇನ್ನು ಕುಂಭರಾಶಿಯವರಂತೂ ಧನಸ್ಥಾನದಲ್ಲಿ ಶನಿ ಇದ್ದಾನೆ, ಎಲ್ಲ ಕೆಲಸಗಳು ಬೇಗ ಬೇಗ ಆಗ್ತಾ ಇದೆ, ಖುಷಿ ಇದೆ. ಯಾಕೋ ಹಣ ಬರೋ ಮ್ಯಾಟ್ರಲ್ಲಿ ಮಾತ್ರ ಪೋಸ್ಟ್ಪೋನ್ ಆಗ್ತಾನೆ ಇದೆ, ಹಣ ಬರೋ ವಿಚಾರದಲ್ಲಿ ಮಾತ್ರ ಮಂದ ತೋರಿಸ್ತಾ ನಿಧಾನ ಆಗ್ತಾ ಇದೆ ಅನ್ನೋ ಅಂಥವ್ರಿಗೂ ಕೂಡ ಶುಭದ ಫಲ ಕೊಡಲಿಕ್ಕೆ ಒಬ್ಬ ಡೈರೆಕ್ಷನ್ ನಿಮ್ಮನ್ನು ಮಾಡ್ತಾ ಇರ್ತಕ್ಕಂಥ ಪಂಚಮದಲ್ಲಿ ಗುರು ಇದ್ದಾನೆ. ನೀವು ಸಂಪಾದನೆ ಮಾಡಿಲ್ಲ ಅಂತಂದ್ರೂ ಕೂಡ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಂಪಾದನೆ ಮಾಡೋರಿದಾರಲ್ಲ, ಅವರೆಲ್ಲ ಕೂಡ ನೀವು ಹೇಳಿದಂಗೆ ಕೇಳುವಂಥ ಜನ ಆಗಿರ್ತಾರೆ. ರಿಮೋಟ್ ಕಂಟ್ರೋಲ್ ಕುಂಭರಾಶಿಯವರ ಹತ್ರ ಇರುತ್ತೆ. ಕುಂಭರಾಶಿಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ತಿಂಗಳು ಪ್ರೀತಿಯ ಬಂಧುಗಳು ಇದು ಹಾಗಿರುತ್ತೆ. ಆಮೇಲೆ ಇವ್ರಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಸಂಖ್ಯೆನೇ ಆ ಇನ್ಫಿನಿಟಿ ಆಗಿರೋದ್ರಿಂದ ನೀವು ಹೇಗೆ ಯೋಚನೆ ಮಾಡ್ತೀರೋ ಹಾಗೆ ರಾಜನೋ ಅಥವಾ ರಾಣಿನೋ ನೀವೇ ಬರೆದಿಟ್ಕೊಳ್ಳಿ. ಹಾಗಂತೂ ಇರಲಿಕ್ಕೆ ಸಾಧ್ಯ ಇದೆ, ಅಭ್ಯಂತರ ಇಲ್ಲ, ಏನೂ ತೊಂದರೆ ಇಲ್ಲ. ಇನ್ನು ಕೊನೆಯದಾಗಿರ್ತಕ್ಕಂತಹ ಮೀನರಾಶಿ ಎರಡು ಸಾವಿರದ ಇಪ್ಪತ್ತ ಆರು ಕೆಲವೊಂದು ಮೈಲಿಗಲ್ಲನ್ನು ಮುಟ್ಟಿದರೆ ಈಗಾಗಲೇ ನೀವು ಪ್ರತಿಯೊಬ್ಬರು ಹೇಳಿದ್ದು ಮಾಡ್ಕೊಂಡು ಬಂದಾಗಿದೆ. ಇನ್ನೇನು ನಮ್ಮ ಜೀವನದಲ್ಲಿ ಉಳಿದಿಲ್ಲ, ಎಲ್ಲ ಆಗಿದೆ, ಹತ್ತಿದ್ದಾಗಿದೆ, ನೋವು ಪಟ್ಟಿದ್ದಾಗಿದೆ, ಎಲ್ಲ ತರಹದ್ದು ಮುಗಿದೋಯ್ತು, ಇನ್ನೇನು ಇಲ್ಲ. ನಮ್ಮ ತಂದೆ ತಾಯಿ ಕೂಡ ನಮ್ಮನ್ನು ಕೈ ಹಿಡಿಲ್ಲ ಅಂತಂದರೆ ಅಂಥ ಸಂದರ್ಭದಲ್ಲೇ ಅವನ ಕೈ ಹಿಡಿತಾನೆ ಅನ್ನೋದು ಸತ್ಯ. ಬೇಕಾದರೆ ಪರೀಕ್ಷೆ ಮಾಡಿಕೊಳ್ಳಿ. ಈ ರಾಶಿನವರು ಸ್ವಲ್ಪ ಏನಾದರೂ ಶೇರ್ ಮಾರ್ಕೆಟಲ್ಲಿ ಅದರಲ್ಲಿ ಇದರಲ್ಲಿ ಸ್ವಲ್ಪ ಹಣ ಇದ್ದಾಗ ಹುಂಬುತನ ತೋರಿರ್ತೀರಿ, ಸುಮ್ಮನೆ ಹೇಗೋ ಮಾಡ್ಕೊಂಡು ಮಾಡಿ ಲಾಸ್ಟಲ್ಲಿ ಇರೋದೇ ಸಣ್ಣ ಅಮೌಂಟ್, ತುಂಬ ಸೀರಿಯಸ್ ತಗೊಂಡು ಮಾಡ್ತೀರಿ, ಅದು ನಿಮ್ಮನ್ನು ಬೆಟ್ಟ ಮಾಡಿಬಿಡತ್ತೆ. ಪ್ರತಿ ಹಂತದಲ್ಲೂ ಕೂಡ ಸೀರಿಯಸ್ ತಗೊಳ್ಳಿ, ಪ್ರತಿ ಆಯಾಮದಲ್ಲೂ ಸೀರಿಯಸ್ ತಗೊಳ್ಳಿ. ಯಾಕೆಂದರೆ ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ಏನಿದಾನ ಮಹಾನುಭಾವ ಬೃಹಸ್ಪತಿ, ಆತ ನಿಮಗೆ ಪರೀಕ್ಷೆಗಳ ಮೇಲೆ ಪರೀಕ್ಷೆಗಳು, ಪರೀಕ್ಷೆ ಮೇಲೆ ಪರೀಕ್ಷೆಗಳು ಹೊಟ್ಟುತ್ತಾ ಇರ್ತಾನೆ. ಬಹುಶಃ ಅವೆಲ್ಲ ಅಂತ್ಯ ಆಗ್ತಾ ಇವೆ, ಈ ವರ್ಷ ಅಂತ್ಯ ಆಗ್ತಾ ಇದ್ದಾವೆ. ಒಟ್ಟಾರೆ ಕಷ್ಟಗಳಿಗೆ ಅಂತ್ಯ ಆಗ್ತಾ ಇದೆ. ಇತಿಶ್ರೀ ಇಡೀ ನೀವು ಶುಭಗಳನ್ನು welcome ಮಾಡ್ಕೊಳ್ಳಿ, ಲಾಭಗಳನ್ನು welcome ಮಾಡ್ಕೊಳ್ಳಿ, ಆನಂದವನ್ನು welcome ಮಾಡ್ಕೊಳ್ಳಿ, ಸಂತೋಷ ನಿಮ್ಮದಾಗಿಸ್ಕೊಳ್ಳಿ. ಯಾರಿಗೆ? ಮೀನರಾಶಿಯವರಿಗೆ. ಇನ್ನು ಇವೆಲ್ಲವೂ ಕೂಡ ಕ್ರೋಢೀಕರಣ ಮಾಡಿ ಮಾತಾಡ್ತಾ ಬಹುಶಃ ಆ ಎಂಟು ಸಂಖ್ಯೆ ಅಂತಕ್ಕಂಥದ್ದು ಏನಿದೆಯೋ ನಿಮಗೆ ಲಾಂಗ್ ಟೈಮ್ ಗೈನ್ ಆಗಬೇಕು ಅಂತಂದರೆ, ಅದು ಒಂದಷ್ಟು ಕಾಲ ನಮ್ಮಲ್ಲಿ ಇರಬೇಕು ಅಂತಂದರೆ ಇನ್ವೆಸ್ಟ್ಮೆಂಟ್ ಮಾಡೋದು, ನೀವು ಸಂಪಾದನೆ ಮಾಡೋದು, ಇವೆರಡನ್ನು ತಲೆಗೆ ಹಾಕ್ಕೊಳ್ಳಿ. ಈ ವರ್ಷ ಏನಾದರೂ ಮಾಡೀನಿ, ನಿಮ್ಮಲ್ಲಿ ಬದಲಾವಣೆ ತಂದುಕೊಳ್ಳಿ. ಎಷ್ಟು ಬದಲಾವಣೆ ತಂದುಕೊಳ್ತೀನಿ ಅಂತಂದರೆ, ತ್ರೀ ಟೈಮು ಚೆನ್ನಾಗಿ ಉಣ್ತಿದ್ದೆ, ಎರಡು ಟೈಮಿಗೆ ಬನ್ನಿ, ಎರಡು ಟೈಮಿಗೆ ಬನ್ನಿ. ನಾನು ಹೀಗೆ ಮಾಡ್ತಾಯಿದ್ದೆ, ಹಾಗೆ ಮಾಡ್ತಾಯಿದ್ದೆ, ಅವೆಲ್ಲವೂ ಕೂಡ ಸ್ವಲ್ಪ ಶಿಸ್ತುಬದ್ಧವಾಗಿ ಒಂದು ಡಿಸಿಪ್ಲಿನ್ ಕೋಡನ್ನು ಬಳಸಿ. ಈ ಏಯ್ಟ್ ಇದೆಯಲ್ಲ, ಡಿಸಿಪ್ಲಿನ್ ಕೋಡೇ ಇದು, ಬಹಳ ಶಿಸ್ತು. ಅವನು ಎಂತ ಮಾಡೋದಿಲ್ಲ, ಇರುವುದನ್ನು ನಿಮಗೆ ಕೊಡುತ್ತಾನೆ. ನಿಮ್ಮ ಅಕೌಂಟಲ್ಲಿ ಏನಿತ್ತು ಅದು ನಿಮಗೆ ವಾಪಸ್ ಮಾಡ್ತಾನೆ.
ವಾಪಸ್ ಮಾಡ್ತಾನೆ. ಈಗ ಏನೋ ಇದೆಯಂತಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಪ್ರಕಾರ ಎಷ್ಟೋ ವರ್ಷಗಳಿಂದ ಅಕೌಂಟ್ ಓಪನ್ ಮಾಡಿರೋ ಒಂದಷ್ಟು ಹಣ, ಆಮೇಲೆ ಅಕೌಂಟ್ ಮಾಡಿ ತಗೊಳ್ಳದೇ ಇರತಕ್ಕಂಥ ಹಣ, ಆಮೇಲೆ ಬಿಟ್ಟು ಹೋಗಿರೋವಂಥದ್ದು, ಆಮೇಲೆ ಯಾವುದೋ ಒಂದು ಇನ್ಶೂರೆನ್ಸ್ ಮಾಡೋದು ಅಷ್ಟು ಹಣ ಕಟ್ಟಿ ಬಿಟ್ಬಿಟ್ಟಿರ್ತಾರೆ, ಇಂಥದ್ದು ಎಲ್ಲ ಸೇರಿ ಸುಮಾರು ಎಷ್ಟೋ ಲಕ್ಷ ಕೋಟಿಗಳಿದೆಯಂತೆ. ಇದು ಅವ್ರನ್ನೆಲ್ಲ ಕೂಡ ಎಲ್ಲಿದ್ದಾರಂತ ಪರಿಚಯ ಮಾಡಿ ಹಿಡಿದು ಅವ್ರಿಗೆ ವಾಪಸ್ ಮಾಡ್ತಾರಂತೆ. ಅಂತಹದ್ದು ಈ ವರ್ಷ ಎಂಟು ಅನ್ನೋದೇನಿದೆಯೋ, ಕರ್ಮ ಇದೆಯಾ ಬ್ಯಾಡ್, ಅದು ನಿಮಗೆ ವಾಪಸ್ ಮಾಡುತ್ತೆ. ಒಳ್ಳೇದಿದೆಯಾ ಅದು ನಿಮಗೆ ವಾಪಸ್ ಮಾಡುತ್ತೆ. ಈ ಸಂಖ್ಯೆಯ ಗುಣವೇ ಅಷ್ಟು. ಯಾಕಂದರೆ ಅವನು ಜಡ್ಜ್, ನ್ಯಾಯವಾದಿ, ಪರಾಕ್ರಮಕ್ಕೆ ಸಂಬಂಧಪಟ್ಟವ ಅವ. ಅಂತಹವ ನಿಮ್ಮನ್ನು ಗಟ್ಟಿ ಮಾಡ್ತಾನೆ. ಗಟ್ಟಿ ಯಾಕಂದ್ರೆ ನಮ್ಮ ದೇಹದಲ್ಲೇ ಬೋನ್ ಅಲ್ಲ, ಈ ಮೂಳೆ ಅಲ್ಲ, ಮೂಳೆಗೆ ಕಾರಕ ಶನಿ. ಅದಕ್ಕಾಗಿ ಅಂತಹ ಮಹಾನುಭಾವ. ಆಮೇಲೆ ಈಗ ನಾನು ಕೊಡ್ತಕ್ಕಂಥ ಚಾರ್ಟ್ ಇದೆಯಲ್ಲ ಪ್ರೀತಿಯ ಬಂಧುಗಳೇ, ಚಾರ್ಟ್ ಮತ್ತು ಮಂತ್ರ ನಿಮಗೊಂದು ವಜ್ರದ ಕಿರೀಟ. ನಿಮ್ಮ ಬದುಕಿಗೆ ಬರೆದಿಟ್ಕೊಳ್ಳಿ, ಅದೇ ಒಂದು ಆಸ್ತಿ ಅಂದ್ಕೊಳ್ಳಿ, ಅದೇ ದೊಡ್ಡ ಮಟ್ಟದ ಆಸ್ತಿ. ಇದನ್ನು ಬಿಟ್ಟು ಬಹುಶಃ ಬೇರೆ ಇನ್ನೇನು ಇಲ್ಲ ಅಂತ ನಿಮಗೆ ಅನಿಸ್ಬಿಡುತ್ತೆ. ಅಷ್ಟು ಇಂದ್ರನ ಬಳಿ ಇರ್ತಕ್ಕಂಥ ವಜ್ರಾಯುಧ ಇದೆಯಲ್ಲ, ಅಷ್ಟು ಅದಕ್ಕೆ ಸಮ ಅಂತ ಅಂದ್ಕೊಳ್ಳಿ ಈ ಮಂತ್ರ ಮತ್ತು ನಾನು ಕೊಡ್ತಕ್ಕಂಥ ಚಾರ್ಟ್ ಪ್ರೀತಿ ಬಂಧುಗಳೇ. ಆದರೆ ನಾನು ಕೊಡ್ತಕ್ಕಂಥ ಚಾರ್ಟ್ ಏನಿದೆಯೋ ಎಂಟು ಜಾಗದಲ್ಲಿ ನೀವು ಬರಿಬೇಕು ಪ್ರೀತಿ. ಹನ್ನೆರಡು ರಾಶಿಗಳವರು ಎಷ್ಟೇ ಗ್ರಹಗಳು ನಿಮಗೆ ಚೆನ್ನಾಗಿದ್ದರು, ಯಾರತ್ರ ಹಣ ಇದ್ದರೂ ಆ ಹಣ ನಿಮಗೆ ಉಪಯೋಗಕ್ಕೆ ಬಂದಿರಲ್ಲ. ಹಣ ಬೇಕಾದಷ್ಟಿದೆ, ವ್ಯಾಧಿಗಳು ನಿಮ್ಮನ್ನು ಬಾಧಿಸ್ತಾ ಇರೋದು, ಡಾಕ್ಟ್ರು ಮಾಡಿ ಎಷ್ಟು ತರಹದ್ದು ಎಷ್ಟೋ ಥರದ ಕೀಮೋ ಕೊಡ್ತಾ ಇದ್ದಾನೋ, ವಾರಕ್ಕೆ ಮೂರು ಸಲ ಕೀಮೋ, ಬೇಕಾದಷ್ಟು ಹಣ ಇದೆ, ಅಪ್ಪನದ ಹಣ ಇದೆ, ಗಂಡಂದ ಹಣ ಇದೆ, ತಂದೆದಿದೆ, ತಮ್ಮಂದಿದೆ, ಎಲ್ಲರೂ ಹಣ ಇದೆ ಕೊಟ್ಟಿದ್ದಾರೆ. ಬಟ್ ಕೀಮೋ ಏನು ಮಾಡೋದು, ಏನು ಮಾಡ್ತೀರಿ? ಅದಕ್ಕಾಗಿ ಸರ್ವತ್ರ ವಿಜಯೀಭವ, ಸರ್ವತ್ರ ವಿಜಯೀಭವ ಇದನ್ನು ಪಡೆದುಕೊಳ್ಳಬೇಕಾದರೆ ಹನ್ನೆರಡು ರಾಶಿಗಳವರು ಬರೆದಿಟ್ಕೊಳ್ಳಿ. ಬ್ರಹ್ಮಾಂಡ ನಾಯಕನ ಅವನ ಆಜ್ಞೆ ಇಲ್ಲದೆ ಉಳ್ಳಗಡ್ಡಿನೂ ಅಲಗಾಡೋದಿಲ್ಲ ಅನ್ನೋದಾದರೆ ಸ್ಥಿತಿಕಾರಕನಾಗಿರ್ತಕ್ಕಂಥ ಬ್ರಹ್ಮಾಂಡ ನಾಯಕನ ಅದಿಂದಲ್ಲೇ ಬರ್ತಾನೆ. ಯಮ ಆಗಿರಬಹುದು, ಶನಿ ಆಗಿರಬಹುದು, ಆತ ಹೇಳಿದಾಗ ಅವ್ರು ಕೇಳ್ತಾರೆ, ಬಿಟ್ಟರೆ ಬೇರೆ ಇನ್ನೆಂತ ಇಲ್ಲ. ನಿಮ್ಮ ಕರ್ಮವನ್ನು ಕೂಡ ಡಿಲೀಟ್ ಮಾಡಿ ಕರೆಕ್ಟಾಗಿ ನಿಮಗೆ ಡಿಲೈಟ್ ಕೊಡಬೇಕು ಅಂತಂದರೆ, ಅದ್ಭುತವಾಗಿರೋ ಯಶಸ್ವಿನವು ಕೊಡಬೇಕು ಅಂತಂದರೆ ಪ್ರೀತಿಯ ಬಂಧುಗಳೇ, ನಾವು ನಂಬಿರ್ತಕ್ಕಂತಹ ದೈವ ಅದು, ನಂಬಿರ್ತಕ್ಕಂತಹ ದೈವಶಕ್ತಿ ನಿಮ್ಮ ಒಳಗಡೆನೇ ಇದೆ, ಅದು ಬೇರೆ ಇನ್ನೆಲ್ಲೋ ಇಲ್ಲ.